ಪ್ರಿಯಾಂಬಲ್ಲು ಓದಬೇಕು ಅಂತ ಎಲ್ಲ ಕಡ್ಡಾಯ ಮಾಡಿದ್ದೀನಿ. ಪ್ರಿಯಾಂಬಲ್ ನೀವು ಓದ್ಬಿಟ್ರೆ ಅರ್ಥ ಆಗ್ತದೆ. ಸಿಂಧೂ ನದಿಯ ನಾಗರಿಕತೆ ಬರೋಕ್ಕಿಂತ ಮೊದಲೇ ಅಲ್ಲೆಲ್ಲ ಭಾರತದ ಮೂಲ ನಿವಾಸಿಗಳು ವಾಸ ಮಾಡ್ತಿದ್ರು. ಅವರು ಕಲ್ಲು, ಮರ, ಗಾಳಿ, ನೀರು, ಪ್ರಕೃತಿ ಇದನ್ನೇ ಪೂಜೆ ಮಾಡ್ತಾಯಿದ್ರು, ಇದನ್ನೇ ಆರಾಧಿಸ್ತಿದ್ರು. So it is a right. ಅವರು ಮಾಡಿ ಅಂತಲೂ ಹೇಳೋಕ್ಕೆ ಬರಲ್ಲ, ಮಾಡಬೇಡಿ ಅಂತ ಹೇಳೋದು.
ಅಲ್ಲ
ಅವರು ಇವ್ರು ಮಾಡಿದ್ರಿ, ಅವ್ರು ಇವ್ರು ಮಾಡ್ಕೊಳ್ಳಿ, constitution the right. Who I am to prevent them? Law and order ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅನಾನುಕೂಲ ಆಗಬಾರ್ದು. ಅದಕ್ಕೆ they are free to do the religious performance. ಧಾರ್ಮಿಕ ಆಚಾರ ವಿಚಾರಗಳನ್ನು ಮಾಡಲಿಕ್ಕೆ ಅವರಿಗೆ ಮುಕ್ತ ಇದೆ. ಉಪಾಸನೆ ಸ್ವಾತಂತ್ರ್ಯ ಇದೆಯಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇದೆ. They are free to do it. But ಆ ನೆಪದಲ್ಲಿ ಸಾರ್ವಜನಿಕರಿಗೆ ಕಾನೂನಿಗೆ ಭಂಗ ಆದಾಗ ಕಾನೂನು ಸುಮ್ಮನೆ ಇರಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ ಯಾಕಂದ್ರೆ ಬಿಜೆಪಿ ಅವರು ನಾವು ಮೈಸೂರು ಚಾಮುಂಡಿ ಚಲೋ ಮಾಡ್ತೇವೆ ಅವತ್ತೇನೆ, ಅವ್ರೇನಾದ್ರು ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡ್ತೀನಿ ಅಂತ ಅಂತ ಹೇಳಿದ್ದಾರೆ.
ಈಗ ಯಾರದೇ ಒಂದು ಮೂಲಭೂತ ಹಕ್ಕನ್ನು ಮಾ ಕೊಡೋಕ್ಕಾಗಲ್ಲ ಅಂತ ನಿರಾಕರಣೆ ಮಾಡೋಕ್ಕೆ ಅವ್ರಿಗೆ ಯಾವ ಹಕ್ಕು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಅಥವಾ ನನಗೇನು ಹಕ್ಕು ಕೊಟ್ಟಿದ್ದಾರೆ?
ಲ್ಯಾಂಡ್ ಆರ್ಡರ್
ಹಕ್ಕುಗಳು ಎಲ್ಲರಿಗೂ ಸಮನಾಗಿದ್ದಾವೆ. ಹೀಗಾಗಿ nobody can question anybody's rights under the constitution.
ಈಗ ಏರ್ ಶೋಗೆ ಪರ್ಮಿಷನ್ ಸಿಗಲಿಲ್ಲ ಏರ್ ಶೋಗೆ?
ಏರ್ ಶೋಗೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ, ಡಿಫೆನ್ಸ್ ಮಿನಿಸ್ಟರ್ ಮಾತಾಡಿ ಅಂತ. ಈಗಲೂ ಮಾತಾಡಿಸ್ಬೇಕು, ಅವರು ಇನ್ನೂ ಕನೆಕ್ಟ್ ಆಗಿಲ್ಲ.
ಅಲ್ಲ, ಇನ್ನೂ ಚಾನ್ಸಸ್ ಇದೆಯಾ ಡಾಕ್ಟರ್?
ಆದರೆ ಅದು ನೋಡಿ ಮಾತಾಡಿಸ್ಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.